ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ Kavya prakash. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಒಂದು ವಿಡಿಯೋನ ಶುರು ಮಾಡೋಣ. ಇವತ್ತಿನ ವಿಡಿಯೋ ಏನಪ್ಪಾ ಅಂದ್ರೆ, ಗೃಹಲಕ್ಷ್ಮಿ ಇಪ್ಪತ್ತೆರಡನೇ ಕಂತಿನ ಹಣ ಯಾರಿಗೆಲ್ಲ ಜಮಾ ಆಗಿದೆ, ಮತ್ತೆ ಆ, ಪ್ರತಿಯೊಬ್ಬರು ಮನೆಗೆ ಯು ಎಚ್ ಐ ಡಿ ನಂಬರ್ನ ಹಾಕಿದ್ದಾರೆ, ಅದಕ್ಕೆ ಏನ್ ಕಾರಣ, ಅದರಿಂದ ಏನ್ ಪ್ರಯೋಜನ, ಹಾಗೆ ಅನ್ನಭಾಗ್ಯ ಯೋಜನೆ ಅಡಿ ಹತ್ತು ಕೆ ಜಿ ಅಕ್ಕಿಯನ್ನ ಏನ್ ಕೊಡ್ತಾ ಇದ್ರು ಅಂದ್ರೆ ಗ್ಯಾರಂಟಿ ಯೋಜನೆ ಏನ್ ಮಾಡಿದ್ರು, ಅದರಲ್ಲಿ ಐದ್ ಕೆ ಜಿ ಅಕ್ಕಿಯನ್ನ ಹೆಚ್ಚುವರಿ ಏನ್ ಕೊಡ್ತಾ ಇದ್ರು, ಅದ್ರ ಬದಲಾಗಿ ಇಂದಿರಾ ದಿನಸಿ ಕಿಟ್ ಅನ್ನ ಕೊಡ್ತಾ ಇದ್ದಾರೆ. ಅದು ಪಡಿತರ ಚೀಟಿ ಸಂಖ್ಯೆ ಆಧಾರಿತದ ಮೇಲೆ ಕೊಡ್ತಾ ಇದ್ದಾರೆ. ಯಾರ್ಯಾರಿಗೆ ಎಷ್ಟೆಷ್ಟು ಕೊಡ್ತಾರೆ ಅಂತ ಹೇಳಿ ಕಂಪ್ಲೀಟ್ ಮಾಹಿತಿಯನ್ನ ತಿಳಿಸ್ತಾ ಹೋಗ್ತೀನಿ. ಅದಕ್ಕೂ ಮುನ್ನ ನೀವಿನ್ನೂ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋವನ್ನ ನೋಡ್ತಿದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋವನ್ನ ನೋಡಿ ಅಂತ ಹೇಳ್ತಾ ಇವತ್ತಿನ ಒಂದು ವಿಡಿಯೋನ ಶುರು ಮಾಡೋಣ ಬನ್ನಿ ಗೈಸ್. ಮೊದಲನೇದಾಗಿ ಗೃಹಲಕ್ಷ್ಮಿ ಇಪ್ಪತ್ತೆರಡನೇ ಕಂತಿನ ಹಣವನ್ನ ಈಗ ಆಲ್ರೆಡಿ ಬಿಡುಗಡೆ ಮಾಡಿ ಒಂದು ವಾರ ಆಯಿತು. ಬಿಡುಗಡೆ ಮಾಡಿದ ದಿನ ಬಂದು ಕೇವಲ ನಲವತ್ತು ಪರ್ಸೆಂಟ್ ಜನರಿಗೆ ಮಾತ್ರ, ಗೃಹಲಕ್ಷ್ಮಿಯರಿಗೆ ಮಾತ್ರ ಇಪ್ಪತ್ತೆರಡನೇ ಕಂತಿನ ಹಣವನ್ನ ಎರಡು ಸಾವಿರ ಹಣವನ್ನ ಜಮಾ ಮಾಡಿದ್ದಾರೆ. ಇನ್ನು ಅರವತ್ತು ಪರ್ಸೆಂಟ್ ನಷ್ಟು ಗೃಹಲಕ್ಷ್ಮಿ ಹಣವನ್ನ ಹಾಕ್ಬೇಕು. ಸೊ ಯಾರು ಕೂಡ ವರಿ ಮಾಡ್ಕೊಳ್ಳೋಂಥದ್ದಿಲ್ಲ. ಈ ಗೃಹಲಕ್ಷ್ಮಿ ಯೋಜನೆ ಅಡಿ ಏನಿದೆ ಅದು ಬಂದು ಮೂರು ಹಂತದಲ್ಲಿ ಹಣವನ್ನ ಹಾಕ್ತಾರೆ. ಮೊದಲನೇ ಹಂತ, ಎರಡನೇ ಹಂತ, ಮೂರನೇ ಹಂತದಲ್ಲಿ ಅಂತ ಹೇಳಿ ಮೂರು ಹಂತದಲ್ಲಿ ಗೃಹಲಕ್ಷ್ಮಿ ಹಣವನ್ನ ಬಿಡುಗಡೆ ಮಾಡ್ತಾರೆ. ಸೊ ಯಾರು ಕೂಡ ವರಿ ಮಾಡ್ಕೊಳ್ಳೋಂಥದ್ದೇನಿಲ್ಲ. ಈಗ ಆಲ್ರೆಡಿ ಗೃಹಲಕ್ಷ್ಮಿ ಒಂದನೇ ಕಂತಿನ ಇಪ್ಪತ್ತೆರಡನೇ ಕಂತಿನ ಹಣ ಏನಿದೆ ಅದನ್ನ ಮೊದಲನೇ ಹಂತದಲ್ಲಿ ಈಗ ಆಲ್ರೆಡಿ ಅಮೌಂಟ್ ಅನ್ನ ಹಾಕಿದ್ದಾರೆ. ಅಂದು ಕೇವಲ ನಲವತ್ತು ಪರ್ಸೆಂಟ್ ಜನರಿಗೆ ಮಾತ್ರ ಈಗ ಆಲ್ರೆಡಿ ಹಣವನ್ನ ಹಾಕಿದ್ದಾರೆ. ಈಗ ಎರಡನೇ ಹಂತದಲ್ಲಿ ಅಂದ್ರೆ ಇವತ್ತು ಸಂಜೆ ಐದು ಗಂಟೆಯಿಂದ ನಿಮ್ಗೆ ಎರಡನೇ ಹಂತದಲ್ಲಿ ಗೃಹಲಕ್ಷ್ಮಿ ಇಪ್ಪತ್ತೆರಡನೇ ಕಂತಿನ ಹಣವನ್ನ ಹಾಕ್ತಾರೆ. ಸೊ ಯಾರು ಕೂಡ ವರಿ ಮಾಡ್ಕೊಳ್ಳುವಂಥದ್ದೇನಿಲ್ಲ. ಈ ಗೃಹಲಕ್ಷ್ಮಿ ಹಣವನ್ನ ಮೂರು ಕಂತಾಗಿ ಹಾಕ್ತಾರಲ್ಲ, ಇದು ದೀಪಾವಳಿ ಹಬ್ಬದವರೆಗೂ ಕೂಡ ಈ ಮೂರು ಕಂತು ಮೂರು ಹಂತದವರೆಗೂ ಕೂಡ ನಿಮ್ಗೆ ಹಾಕ್ತಾ ಹೋಗ್ತಾರೆ ಇಪ್ಪತ್ತೆರಡನೇ ಕಂತಿನ ಹಣವನ್ನ. ಯಾರು ಕೂಡ ವರಿ ಮಾಡ್ಕೊಳ್ಳುವಂಥದ್ದಿಲ್ಲ. ಯಾಕೆ ಈ ರೀತಿ ಲೇಟ್ ಆಗ್ತಿದೆ ಅಂತ ಹೇಳಿದ್ರೆ, ಮೊದ್ಲಾಗಿದ್ರೆ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಮುಖಾಂತರ ನಿಮ್ಗೆ ಡೈರೆಕ್ಟ್ ಆಗಿ ಯಾರು ಫಲಾನುಭವಿಗಳಿದ್ದಾರೆ ಅವ್ರ ಅಕೌಂಟ್ಗೆ ಹಾಕ್ತಾ ಇದ್ರು. ಬಟ್ ಈಗ ಜಿಲ್ಲಾ ಮತ್ತೆ ತಾಲೂಕು ಪಂಚಾಯತಿ ಮುಖಾಂತರ ಹಾಕ್ತಾ ಇರೋದ್ರಿಂದ ಸ್ವಲ್ಪ ಲೇಟ್ ಆಗ್ತಿದೆ. ಸೊ ಯಾರು ಕೂಡ ವರಿ ಮಾಡ್ಕೊಳ್ಳೋಂಥದ್ದೇನಿಲ್ಲ. ಗೃಹಲಕ್ಷ್ಮಿ ಇಪ್ಪತ್ತೆರಡನೇ ಕಂತಿನ ಹಣವನ್ನ ಈಗ ಎರಡನೇ ಹಂತದಲ್ಲಿ ಬಿಡುಗಡೆ ಮಾಡ್ತಾರೆ. ಇವತ್ತಿನಿಂದ ಇವತ್ತು ಸಂಜೆ ಐದು ಗಂಟೆಯಿಂದ ಗೃಹಲಕ್ಷ್ಮಿ ಇಪ್ಪತ್ತೆರಡನೇ ಕಂತಿನ ಹಣ ಎರಡು ಸಾವಿರವನ್ನ ಹಾಕಿ ಹಾಕ್ತಾರೆ. ಸೊ ಯಾರು ಕೂಡ ವರಿ ಮಾಡ್ಕೊಳ್ಳೋಂಥದ್ದೇನಿಲ್ಲ. ನೆಕ್ಸ್ಟ್ ಬಂದು ಪ್ರತಿಯೊಬ್ರು ಮನೆಗೂ ಯು ಎಚ್ ಐ ಡಿ ನಂಬರ್ನ ಹಾಕಿರ್ತಾರೆ. ಈ U H I D number ಅಂದ್ರೆ ಏನು? U H I D full form ಬಂದು unique household identification number ಅಂತ ಹೇಳಿ. ಏನಕ್ಕೆ ಈ ರೀತಿ ಹಾಕಿರ್ತಾರೆ ಅಂದ್ರೆ, ಪ್ರತಿಯೊಬ್ರು ಮನೆಗೂ ಯೂನಿಕ್ ಆಗಿ ಒಂದೊಂದು ನಂಬರ್ ಅನ್ನ ಹಾಕಿರ್ತಾರೆ. ಯಾರಿಗೂ ಕೂಡ ಒಂದೇ ರೀತಿಯಾದಂತ ನಂಬರ್ ಅನ್ನ ಹಾಕಿರಲ್ಲ. ಪ್ರತಿಯೊಬ್ರು ಮನೆಗೂ ಯೂನಿಕ್ ಆಗಿ ಒಂದೊಂದು ನಂಬರ್ ಅನ್ನ ಹಾಕಿರ್ತಾರೆ. ಇದರಿಂದ ಏನ್ ಪ್ರಯೋಜನ ಅಂತ ಹೇಳೋದಾದ್ರೆ, ಈಗ ಜನಗಣತಿ ಮಾಡ್ತಾ ಇದ್ದಾರೆ ಅಲ್ವಾ, ಆ ಜನಗಣತಿ ಮಾಡುವಾಗ ನಿಮ್ಮ ಒಂದು ಯೂನಿಕ್ ನಂಬರ್ ಏನಿದೆ ಅಂದ್ರೆ U H I D number ಏನಿದೆ ಅದನ್ನ ಹಾಕೊಂಡು ಅದ್ರ ಕೆಳಗಡೆ ನಿಮ್ಮ ಒಂದು ಡೀಟೇಲ್ಸ್ ಅನ್ನ ಹಾಕ್ತಾರೆ. ಅಂದ್ರೆ ನಿಮ್ಮ ಡೀಟೇಲ್ಸ್ ನ ಆಡ್ ಮಾಡ್ತಾರೆ. ಈ U H I D number ಏನಿದೆ ಅದನ್ನ ಹಾಕಿದ್ರೆ ನಿಮ್ಮ ಒಂದು ಕಂಪ್ಲೀಟ್ ಮಾಹಿತಿಯನ್ನ ಅದರಲ್ಲಿ ನೋಡ್ಬೋದು. ಯಾಕೆ ಈ ರೀತಿ ಮಾಡ್ತಾ ಇದ್ದಾರೆ ಅಂದ್ರೆ, ಯಾವುದೇ ಸರ್ಕಾರ ಆದ್ರೂ ಮುಂದೊಂದ್ ದಿನ ಯೋಜನೆ ಏನಾದ್ರೂ ಕೊಡ್ಬೇಕು ಅಂದ್ರೆ ಈ ಯು ಎಚ್ ಐ ಡಿ ನಂಬರ್ನ ಹಾಕಿದ್ರೆ ಸಾಕು, ನಿಮ್ಮ ಒಂದು ಕಂಪ್ಲೀಟ್ ಮಾಹಿತಿನ ಅದರಲ್ಲಿ ತಿಳಿಸ್ತಾ ಹೋಗುತ್ತೆ. ಸೊ ಇದರಲ್ಲಿ ಯಾರು ಕೂಡ ಭಯ ಪಡ್ಕೊಳ್ಳೋಂಥದ್ದು ಏನಿಲ್ಲ. ಯಾಕಂದ್ರೆ U H I D number ಬಂದು ನಿಮ್ಮ ಮನೇಲಿ ಎಷ್ಟು ಜನರು ಇದ್ದಾರೆ, ಮತ್ತೆ ನಿಮ್ಮ ಹತ್ರ ಎಷ್ಟು ಒಡವೆ ಇದೆ, ನಿಮ್ಮ ಹತ್ರ ಎಷ್ಟು ಹಸು ಇದೆ, ಎಷ್ಟು ಮೇಕೆ ಇದೆ, ಎಷ್ಟು ಕೋಳಿ ಇದೆ, ನೀವೆಷ್ಟು ಜನ ಇದ್ದೀರಾ, ನಿಮ್ಗೆ ಆದಾಯ ಎಷ್ಟು ಬರುತ್ತೆ ಅಂತ ಹೇಳಿ ಈ U H I D number ಏನಿದೆ ಅದ್ರ ಕೆಳಗಡೆ ಕಂಪ್ಲೀಟ್ ಮಾಹಿತಿ ನಿಮ್ದು ಅದರಲ್ಲಿ ಬರ್ಕೊಂಡಿರ್ತಾರೆ. ಅದಾದ್ಮೇಲೆ ಈ ಶಾಲೆ ರಜಾ ಬಂದು ಅಕ್ಟೋಬರ್ ಏಳನೇ ತಾರೀಕುವರೆಗೂ ಇತ್ತು. ಬಟ್ ಎಕ್ಸ್ಟೆನ್ಷನ್ ಯಾಕಾಯ್ತು ಅಂತ ಹೇಳಿದ್ರೆ, ಈಗ ಜನಗಣತಿ ಏನ್ ನಡೆಸ್ತಾ ಇದ್ದಾರೆ ಅಲ್ವಾ, ಆ ಜನಗಣತಿ ಆ ಜನಗಣತಿ ನಡೆಸ್ಲಿಕ್ಕೆ ಶಿಕ್ಷಕರ ಆ ಶಿಕ್ಷಕರ ಪಾತ್ರ ತುಂಬಾ ಮುಖ್ಯ. ಯಾಕಂದ್ರೆ ಅವರೇ ಹೋಗಿ ಜನಗಣತಿ ಮಾಡ್ತಾ ಇರೋದ್ರಿಂದ ಅವರ ಅವಶ್ಯಕತೆ ಜಾಸ್ತಿ ಇರೋದ್ರಿಂದ ಈ ಅಕ್ಟೋಬರ್ ಏಳನೇ ತಾರೀಕುವರೆಗೂ ದಸರಾ ರಜಾ ಕೊಟ್ಟಿರುವಂತದನ್ನ ಹದಿನೆಂಟನೇ ತಾರೀಕುವರೆಗೂ ಎಕ್ಸ್ಟೆನ್ಷನ್ ಮಾಡಿದ್ದಾರೆ. ನಮ್ಮ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಹದಿನೆಂಟನೇ ತಾರೀಕುವರೆಗೂ ಎಕ್ಸ್ಟೆನ್ಷನ್ ಮಾಡಿದ್ದಾರೆ. ಅದಕ್ಕೆ ಏನ್ ಕಾರಣ ಅಂದ್ರೆ, ಈಗ ಜನಗಣತಿ ಇನ್ನೂ ಕಂಪ್ಲೀಟ್ ಆಗದೆ ಇರೋ ಕಾರಣದಿಂದ, ಶಿಕ್ಷಕರು ಬೇಕಾಗಿರೋದ್ರಿಂದ, ಅವಶ್ಯಕತೆ ಇರೋದ್ರಿಂದ ಹದಿನೆಂಟನೇ ತಾರೀಕುವರೆಗೂ, ಅಕ್ಟೋಬರ್ ಹದಿನೈದವರೆಗೂ ಈ ರಜೆ ಏನಿದೆ, ದಸರಾ ರಜೆ ಏನಿದೆ ಅಲ್ಲಿವರೆಗೂ ಕೂಡ ಎಕ್ಸ್ಟೆನ್ಷನ್ ಆಗಿದೆ. ಇದಕ್ಕೆ ದಸರಾ ರಜಾ ಎಕ್ಸ್ಟೆನ್ಷನ್ ಆಗೋದಕ್ಕೆ ಏನ್ ಕಾರಣ ಅಂದ್ರೆ ಇದೇ ಮುಖ್ಯ ಕಾರಣ ಆಗಿರುತ್ತೆ. ಬಿ ಪಿ ಎಲ್ ಕಾರ್ಡ್ದಾರರಿಗೆ ಆಹಾರ ಸಚಿವರಾದಂತಹ ಕೆ ಎಚ್ ಮುನಿಯಪ್ಪರವರು ಭರ್ಜರಿ ಗುಡ್ ನ್ಯೂಸ್ ಅನ್ನ ಕೊಟ್ಟಿದ್ದಾರೆ. ಏನಪ್ಪಾ ಈ ಭರ್ಜರಿ ಗುಡ್ ನ್ಯೂಸ್ ಅಂತ ಕೇಳೋದಾದ್ರೆ, ಅನ್ನಭಾಗ್ಯ ಯೋಜನೆ ಅಡಿ ಅಂದ್ರೆ ಗ್ಯಾರಂಟಿ ಯೋಜನೆಯಲ್ಲಿ ಇದು ಕೂಡ ಒಂದು ಯೋಜನೆ ಆಗಿತ್ತು. ಈ ಅನ್ನಭಾಗ್ಯ ಯೋಜನೆಯಲ್ಲಿ ಬಂದು ಯಾರು ಐದು ಕೆಜಿ ಅಕ್ಕಿಯನ್ನ ಹೆಚ್ಚುವರಿ ಪಡಿತಾ ಇದ್ರಿ, ಪ್ರತಿಯೊಬ್ಬರಿಗೂ ಹತ್ತತ್ತು ಕೆಜಿ ಅಕ್ಕಿ ಸಿಕ್ತಿತ್ತು. ಅದ್ರಲ್ಲಿ ಐದು ಕೆಜಿ ಅಕ್ಕಿಯನ್ನ ಹೆಚ್ಚುವರಿ ಪಡಿತಾ ಇದ್ರಿ ಅಲ್ವಾ, ಅದ್ರಲ್ಲಿ ಬಂದು ಹೆಚ್ಚುವರಿ ಅಕ್ಕಿ ಬದಲಿಗೆ ಇಂದಿರಾ ದಿನಸಿ ಕಿಟ್ಟನ್ನ ಕೊಡ್ತಾ ಇದ್ದಾರೆ. ಈ ಇಂದಿರಾ ದಿನಸಿ ಕಿಟ್ಟಲ್ಲಿ ಏನೆಲ್ಲ ಸಿಗುತ್ತೆ ಅಂತ ಹೇಳೋದಾದ್ರೆ, ಒಂದು ಕೆಜಿ ತೊಗರಿಬೇಳೆ, ಒಂದು ಕೆಜಿ ಹೆಸರು ಕಾಳು, ಒಂದು ಕೆಜಿ ಸಕ್ಕರೆ, ಒಂದು ಕೆಜಿ ಎಣ್ಣೆ, ಒಂದು ಕೆಜಿ ಉಪ್ಪು, ಈ ಐದು ಇಂದಿರಾ ದಿನಸಿ ಕಿಟ್ಟನ್ನ ಕೊಡ್ತಾ ಇದ್ದಾರೆ. ಯಾರಿಗೆ ಎಷ್ಟೆಷ್ಟು ಕೊಡ್ತಾ ಇದ್ದಾರೆ ಅಂದ್ರೆ ಪಡಿತರ ಚೀಟಿ ಸಂಖ್ಯೆ ಆಧಾರದ ಮೇಲೆ ಈ ಇಂದಿರಾ ದಿನಸಿ ಕಿಟ್ಟನ್ನ ಕೊಡ್ತಾ ಇದ್ದಾರೆ. ಇಂದಿರಾ ದಿನಸಿ ಕಿಟ್ಟನ್ನ ಕೊಡೋದು ಕೊಡೋದ್ರ ಮೊದ್ಲಿಗೆ ಎಷ್ಟು ಜನರಿದ್ದಾರೆ ಅಂದ್ರೆ, ಎಷ್ಟು ಪಡಿತರ ಚೀಟಿ ಇದೆ ಅಂತ ಹೇಳೋದಾದ್ರೆ, ಒಂದು ಕೋಟಿ ಇಪ್ಪತ್ತಾರು ಲಕ್ಷದ ಹದಿನೈದು ಸಾವಿರದ ಎಂಟುನೂರ ಹದಿನೈದು ಪಡಿತರ ಚೀಟಿ ಇದೆ. ಇವ್ರಿಗೆಲ್ಲ ಹೇಗೆ ಇಂದಿರಾ ದಿನಸಿ ಕಿಟ್ಟನ್ನ ಕೊಡ್ತಾ ಇದ್ದಾರೆ ಅಂತ ಹೇಳೋದಾದ್ರೆ, ಮೊದಲನೇದಾಗಿ ಒಬ್ರು ಅಥವಾ ಇಬ್ರಿದ್ರೆ ಇವರಿಗೆ ಬಂದು ಅರ್ಧ ಕೆಜಿ ತೊಗರಿಬೇಳೆ, ಅರ್ಧ ಕೆಜಿ ಹೆಸರು ಕಾಳು, ಅರ್ಧ ಕೆಜಿ ಸಕ್ಕರೆ, ಅರ್ಧ ಕೆಜಿ ಉಪ್ಪು, ಅರ್ಧ ಕೆಜಿ ಎಣ್ಣೆನ ಕೊಡ್ತಾ ಇದ್ದಾರೆ. ನೆಕ್ಸ್ಟ್ ಬಂದು ಮೂರಿಂದ ನಾಲ್ಕು ಜನ ಇದ್ರೆ ಇವ್ರಿಗೆ ಬಂದು ಒಂದು ಕೆಜಿ ಎಣ್ಣೆ, ಒಂದು ಕೆಜಿ ಉಪ್ಪು, ಒಂದು ಕೆಜಿ ತೊಗರಿಬೇಳೆ, ಒಂದು ಕೆಜಿ ಹೆಸರು ಕಾಳು, ಒಂದು ಕೆಜಿ ಸಕ್ಕರೆಯನ್ನ ಕೊಡ್ತಾ ಇದ್ದಾರೆ. ಐದಕ್ಕಿಂತ ಹೆಚ್ಚು ಜನ ಇದ್ರೆ ಇವ್ರಿಗೆಲ್ಲ ಒಂದೂವರೆ ಕೆಜಿಯಷ್ಟು ಇಂದಿರಾ ದಿನಸಿ ಕಿಟ್ಟನ್ನ, ಏನ್ ಇವಾಗ ನಾನು ಹೇಳ್ದೆ ಅದನ್ನ ಇಂದಿರಾ ದಿನಸಿ ಕಿಟ್ಟನ್ನ ಕೊಡ್ತಾ ಇದ್ದಾರೆ. ಇದಿಷ್ಟು ಇದಿಷ್ಟು ಮಾಹಿತಿ ಬಂದು ಇಂದಿರಾ ದಿನಸಿ ಕಿಟ್ನಲ್ಲಿ ಏನೆಲ್ಲ ಕೊಡ್ತಾರೆ ಅಂತ ಹೇಳಿ. ತಮ್ಮೆಲ್ರಿಗೂ ಈ ಮಾಹಿತಿ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್, ಶೇರ್, ಕಮೆಂಟ್ ಮಾಡಿ, ಹಾಗೆ ಮರೀದೆ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಒಂದು ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೊಂದು ವಿಡಿಯೋದೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ಎಲ್ರಿಗೂ ಧನ್ಯವಾದಗಳು.